Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ವೀಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ಮಾಹಿತಿ ಸಿಗುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಶನಿಯ ಗೋಚಾರದ ಫಲದ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕನ್ಯಾ ರಾಶಿಯವರಿಗೆ ಶನಿಯ ಗೋಚಾರದ ಫಲ ಏನೇನಿರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಶನಿ ಮತ್ತು ಕನ್ಯಾ ರಾಶಿಯ ಅಧಿಪತಿಯ ರಿಲೇಶನ್ಶಿಪ್ ಹೇಗಿದೆ ಅಂತಂದರೆ, ಕನ್ಯಾ ರಾಶಿಯ ಅಧಿಪತಿ ಬಂದು ಬುಧ. ಬುಧನಿಗೂ ಶನಿಗೂ ಒಳ್ಳೆ ರಿಲೇಶನ್ಶಿಪ್ ಇದೆ, ಒಳ್ಳೆ ಸಂಬಂಧ ಇದೆ, ಸ್ನೇಹಿತರೆ ಅವರಿಬ್ಬರು, ಏನಂತ ನೆಗೆಟಿವ್ಸ್ ಇರೋದಿಲ್ಲ ಶನಿ ಕಡೆಯಿಂದ. ಇನ್ನು ಅದರ ಜೊತೆಗೆ ಕನ್ಯಾ ರಾಶಿಯವರು ಸಹಜ ಗುಣ ಸ್ವಭಾವಗಳನ್ನ ನೋಡೋದು ಬೆಟರ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯ ಅಧಿಪತಿ ಬಂದು ಬುಧ. ಆದರೆ ಮಿಥುನ ರಾಶಿಗೂ ಈ ರಾಶಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಮಿಥುನ ರಾಶಿ ಸಾಮಾನ್ಯವಾಗಿ ತುಂಬಾ ಕನ್ಫ್ಯೂಷನ್ ಸಿಚುವೇಶನ್ ಇರ್ತಾರೆ ಮತ್ತು ಅವರು ಗಾಳಿತತ್ವ ರಾಶಿಯಾಗಿರೋದ್ರಿಂದ ತುಂಬಾ ಇಂಡಿಸೈಸಿವ್ ಕೂಡ ಇರ್ತಾರೆ. ಆದರೆ ಕನ್ಯಾ ರಾಶಿ ಅದರ ಡೆಡ್ ಆಪೋಸಿಟ್ ಇರುತ್ತೆ. ಯಾಕೆಂದ್ರೆ ಕನ್ಯಾ ರಾಶಿ ಒಂದು ಭೂತತ್ವ ರಾಶಿ. ಇವರು ತುಂಬಾ ಸ್ಟೇಬಲ್ ಆಗಿರ್ತಾರೆ, ದೃಢ ನಿರ್ಧಾರ ಮಾಡೋದಿರ್ತಾರೆ ಮತ್ತು ತುಂಬಾ ತಾಳ್ಮೆ ಇರುವಂತ ಜನ ಇವರು. ಹೇಗೆ ಹೇಳ್ಬೋದು ಅಂತಂದ್ರೆ, ಬುಧ ಅಂದ್ರೆ ನಮ್ಮ ಬುದ್ಧಿಶಕ್ತಿಯನ್ನು ತೋರಿಸ್ತದೆ, ರೀಸನಿಂಗ್ ಸ್ಕಿಲ್ಸು, ಅನಾಲಿಟಿಕಲ್ ಸ್ಕಿಲ್ಸ್ ಎಲ್ಲವೂ. ಮಿಥುನ ರಾಶಿಯವರಿಗೆ ಇದೇ ಸ್ಕಿಲ್ಸ್ ಜಾಸ್ತಿ ಇದ್ರೆ ಅವರ ಕೊಬ್ಬು ಅಂದ್ರೆ ಅಹಂಕಾರ ಜಾಸ್ತಿ ಆಗ್ಬಿಡುತ್ತೆ. ಆದ್ರೆ ಕನ್ಯಾ ರಾಶಿಯವರಿಗೆ ಆ ರೀತಿ ಇಲ್ಲ. ಇವರಿಗೆ ಎಷ್ಟೇ ನಾಲೆಜ್ ಇದ್ರೂ ಅದು ಎಲ್ಲಿ ಉಪಯೋಗಿಸ್ಬೇಕೋ, ಎಷ್ಟು ಉಪಯೋಗಿಸ್ಬೇಕೋ ಅಷ್ಟು ಉಪಯೋಗಿಸಿ ದೃಢ ನಿರ್ಧಾರ ಮಾಡಿ ಎಲ್ಲರಿಗೂ ಒಳ್ಳೇದಾಗುವಂತೆ ಯೋಚನೆ ಮಾಡುವಂತ ಇದು ಒಂದು ರಾಶಿಯಾಗಿದೆ. ಆ ಕಾರಣದಿಂದ ಮಿಥುನ ರಾಶಿಗೂ ಕನ್ಯಾ ರಾಶಿಗೂ ಟೋಟಲ್ ಡಿಫರೆನ್ಸ್ ಇದೆ. ಸೊ ಸಹಜ ಗುಣ ಸ್ವಭಾವಗಳನ್ನ ನೋಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಆದರೆ ಈ ಶನಿಯ ಗೋಚಾರ ಅಂದ್ರೆ ಮಾರ್ಚ್ 25, 2025ರಂದು ಶನಿ ಗೋಚಾರ ಆಗ್ತಾನಲ್ಲ, ಆಗ ನಿಮಗೆ 7ನೇ ಮನೆಗೆ ಶನಿ ಬರ್ತಾನೆ. ಆ ಗೋಚಾರ ನಿಮಗೆ ಪರೀಕ್ಷೆ ಸಮಯ ಅಂತಾನೆ ನಾವು ಹೇಳ್ಬೋದು. ಯಾಕೆಂದ್ರೆ ಇದುವರೆಗೂ ಶನಿ ನಿಮಗೆ 6ನೇ ಮನೆಯಲ್ಲಿದ್ದ. 3, 6, 11 ಶನಿಗೆ ಅತಿ ಉತ್ತಮ ಸ್ಥಾನಗಳು. ಸೊ 6ನೇ ಮನೆಯಲ್ಲಿ ಶನಿ ಗೋಚಾರ ಮಾಡಿದಾಗ ನಿಮಗೆ ರುಟೀನಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಿರುತ್ತೆ, ಹೊಸ ಹೊಸ ರೆಸ್ಪಾನ್ಸಿಬಿಲಿಟಿ ಸಿಕ್ಕಿರುತ್ತೆ, ಪವರ್ ಸಿಕ್ಕಿರುತ್ತೆ, ಅಥಾರಿಟಿ ಸಿಕ್ಕಿರುತ್ತೆ, ಶತ್ರು ನಾಶ ಆಗಿರುತ್ತೆ. ನನ್ನ ಎದುರುಗಡೆ ನಿಲ್ಲೋರು ಯಾರೂ ಇಲ್ಲ, ನಾನು ನ್ಯಾಯವಾಗಿದ್ದರೆ ನನ್ನ ಎದುರುಗಡೆ ನಿಲ್ಲೋರು ಯಾರೂ ಇಲ್ಲ ಅನ್ನೋ ಒಂದು ನಿಮ್ಮ ಗಮನಕ್ಕೆ ಬಂದಿರ್ತದೆ ಅದು ಶತ್ರು ನಾಶ ಆದಾಗ. ಸೊ ನಿಮಗೆ ಅತಿ ಹೆಚ್ಚು ನಾಲೆಜ್ ಕೂಡ ಸಂಪಾದನೆ ಆಗಿರುತ್ತೆ ಕಳೆದ 2.5 ವರ್ಷದಲ್ಲಿ, ಯಾವಾಗ ಶನಿ 6ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾಗ. ಈಗ ಶನಿ ನಿಮ್ಮ 7ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. 7ನೇ ಮನೆ ಸಾಮಾನ್ಯವಾಗಿ ಸೂಚಿಸೋದೇನು? ಅವರ್ ರಿಲೇಶನ್ಶಿಪ್, ನಮ್ಮ ಸಂಬಂಧಗಳು, ಹೊರಗಿನವರೊಂದಿಗಿರ್ಬೋದು, ಒಳಗಿನವರೊಂದಿಗಿರ್ಬೋದು, ಮೂರನೇ ವ್ಯಕ್ತಿಯ ಜೊತೆ ನಾವು ಹೇಗೆ ವ್ಯವಹರಿಸ್ತೀವಿ ಅನ್ನುವಂಥದ್ದು 7ನೇ ಮನೆಯಲ್ಲಿ ಡಿಟರ್ಮೈನ್ ಆಗತ್ತೆ. ಅಂದರೆ ರಿಲೇಶನ್ಶಿಪ್, ಹೌಸ್ ಆಫ್ ರಿಲೇಶನ್ಶಿಪ್ ಅಂತಾನೆ ಕರಿತೀವಿ 7ನೇ ಮನೆಯನ್ನು. ಅದು ರಿಲೇಶನ್ಶಿಪ್ಪು ಪ್ರೊಫೆಷನಲ್ ಆದರೂ ಆಗಿರ್ಬೋದು, ವ್ಯಾವಹಾರಿಕ ಸಂಬಂಧನೂ ಆಗಿರ್ಬೋದು, ಅಥವಾ ಪರ್ಸನಲ್ ರಿಲೇಶನ್ಶಿಪ್, ವೈಯಕ್ತಿಕ ಸಂಬಂಧಗಳು ಆಗಿರ್ಬೋದು. ಪ್ರೊಫೆಷನಲ್ ಅಂದರೆ ವ್ಯವಹಾರಿಕ ಸಂಬಂಧಗಳು ಅಂತಂದರೆ ನಮ್ಮ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇರ್ಬೋದು, ನಮ್ಮ ಅಫಿಲಿಯೇಷನ್ ಇರ್ಬೋದು, ಇದೆಲ್ಲವನ್ನು ತೋರಿಸುತ್ತೆ. ಮತ್ತು ಪರ್ಸನಲ್ ರಿಲೇಶನ್ಶಿಪ್ ಅಂದರೆ ವೈಯಕ್ತಿಕ ಅಂತಂದರೆ ಗಂಡ ಹೆಂಡತಿ ಸಂಬಂಧ ಇರ್ಬೋದು, ಲವ್ವರ್ಸ್ ಸಂಬಂಧ ಇರ್ಬೋದು, relationship, live in relationship, permanent relationship, any type of relationship ಸಂಬಂಧ ಇರ್ಬೋದು. ಇದೆಲ್ಲವೂ ಏಳನೇ ಮನೆಯಲ್ಲಿ ತೋರಿಸುತ್ತೆ. ಏಳನೇ ಮನೆಯಲ್ಲಿ ಶನಿ ಬಂದಾಗ ನಿಮ್ಮ ಸಂಬಂಧಗಳು ಪರೀಕ್ಷೆಗೆ ಒಳಪಡುತ್ತವೆ. ನೀವು ಇರುವ ಅಂದರೆ ನೀವು ಇಟ್ಕೊಂಡಿರೋ ಸಂಬಂಧ, ಈಗ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀರಿ ಅಂತ ತಿಳ್ಕೊಳ್ಳಿ, ಅದರಿಂದ ನಿಮಗೆ ಬೆನಿಫಿಟ್ಸ್ ಎಷ್ಟು, ಆಪೋಸಿಟ್ ಪರ್ಸನ್ ಅಂದರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಎಷ್ಟು ಕೇರ್ ಮಾಡ್ತಾರೆ, ನೀವು ಅವ್ರ ಬಗ್ಗೆ ಎಷ್ಟು ಕೇರ್ ಮಾಡ್ತೀರಿ, ಅವ್ರು ಕೊಡ್ತಿರೋ ಕೇರ್ಗೆ ನೀವು ಕರೆಕ್ಟಾಗಿ ಅದನ್ನು ವಾಪಸ್ ಕೇರ್ ಕೊಡೋಷ್ಟು ಸ್ಥಿತಿಯಲ್ಲಿ ಇದ್ದೀರಾ, ಅಥವಾ ನೀವು ಅವ್ರನ್ನ ಉಪಯೋಗಿಸ್ಕೋತಾ ಇದ್ದೀರಾ, ಇಲ್ಲ ಅವ್ರು ನಿಮ್ಮನ್ನು ಉಪಯೋಗಿಸ್ತಾ ಇದ್ದೀರಾ, ಇದೆಲ್ಲ ಪರೀಕ್ಷೆಗಳು ಏಳನೇ ಮನೆಯ ಶನಿಯ ಗೋಚಾರದಲ್ಲಿ ನಡೆಯುತ್ತೆ. ಮೊದಲೇ ಹೇಳಿದೆ ನಾನು, ಪರೀಕ್ಷೆ ಸಮಯ, ಟೆಸ್ಟಿಂಗ್ ಪೀರಿಯಡ್ ಅಂತ. ನೀವು ಎಷ್ಟು ಒಬ್ಬರನ್ನೊಬ್ರು ಇಷ್ಟಪಡ್ತೀರಿ ಅಥವಾ ಎಷ್ಟು ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದೀರಿ, ಎಷ್ಟು ವ್ಯಾಲ್ಯೂ ಮಾಡ್ತೀರಿ ಒಬ್ಬರನ್ನೊಬ್ಬರು ಅನ್ನೋದು ಈ ಸಮಯದಲ್ಲಿ ಪರೀಕ್ಷೆ ಆಗುತ್ತೆ. ಅದು ಪರ್ಸನಲ್ ಆರ್ ಪ್ರೊಫೆಷನಲ್ ಲೈಫಲ್ಲಿ. ಸೊ ಪರ್ಸನಲ್ ಲೈಫಲ್ಲಿ ಹೀಗಾದರೆ ಪ್ರೊಫೆಷನಲ್ ಲೈಫಲ್ಲಿ ಏನು ಅಂತಂದರೆ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆ ನೀವು ಹೇಗೆ ಹೊಂದ್ಕೊಂಡು ಹೋಗ್ತೀರಿ. ಫಾರ್ ಎಕ್ಸಾಂಪಲ್, ಇದುವರೆಗೂ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರಿ, ಒಳ್ಳೆ ಲಾಭ ಬರ್ತಿರುತ್ತೆ, ನಿಮಗೇನು ಟೆನ್ಷನ್ ಆಗಿರಲ್ಲ, ಸೊ ಸಂತೋಷವಾಗಿರ್ತೀರಿ, ಆರಾಮಾಗಿರ್ತೀರಿ. ಆದರೆ ಈಗ ಲಾಸಸ್ ಆದರೆ ಹೇಗಿರುತ್ತೆ, ಆ ರಿಲೇಷನ್ಶಿಪ್ ಹಾಗೇ ಇರುತ್ತಾ ಅಥವಾ ಟೋಟಲಿ ಚೇಂಜ್ ಆಗ್ತೀರಾ ನೀವು ನಿಮ್ಮ ಪಾರ್ಟ್ನರ್ ಎದುರುಗಡೆ, ಇದೆಲ್ಲವೂ ಪರೀಕ್ಷೆ ನಡೆಯುತ್ತೆ. ಸೊ ಫಸ್ಟು ಶನಿ ಕೊಟ್ಟು ನೋಡ್ತಾನೆ, ಆಮೇಲೆ ಕಿತ್ಕೊಂಡು ನೋಡ್ತಾನೆ, ಇಲ್ವಾ ಸಂತೋಷದಿಂದ ಇಟ್ಟು ನೋಡ್ತಾನೆ, ಆಮೇಲೆ ಸ್ವಲ್ಪ ದುಃಖದ ಸಮಯ ಕೊಟ್ಟು ನೋಡ್ತಾನೆ, ನೀವು ಅದೇ ರೀತಿ ಇರ್ತೀರಾ ಇಲ್ವಾ ಅನ್ನೋ ಒಂದು ಪರೀಕ್ಷೆ ನಡೆಸ್ತಾನೆ. ಆ ಪರೀಕ್ಷೆನೇ ಈಗ ಏಳನೇ ಮನೆ ಗೋಚಾರದಲ್ಲಿ ನಡೆಯುತ್ತೆ. ಸೊ ನೀವು ಪರ್ಸ್ನಲ್ ಲೈಫ್, ಇದುವರೆಗೂ ನೀವು ಪಾರ್ಟ್ನರ್ ಇದ್ದರೂ ಅವ್ರ ಜೊತೆ ಸಂತೋಷವಾಗಿರೋ ಪ್ರಯತ್ನ ಪಡಬೇಕು, ಅವ್ರ ಬಗ್ಗೆ ಕೇರ್ ಮಾಡಬೇಕು, ಅವ್ರಿಗೆ ಟೈಮ್ ಕೊಡಬೇಕು, ಅವ್ರನ್ನ ವ್ಯಾಲ್ಯೂ ಮಾಡಬೇಕು. ಇನ್ನು ಪ್ರೊಫೆಷನಲ್ ರಿಲೇಷನ್ಶಿಪ್ಪು ಅಷ್ಟೇ, ಪಾರ್ಟ್ನರ್ಶಿಪ್ನ ವ್ಯಾಲ್ಯೂ ಮಾಡಬೇಕು, ಮೋಸ ಮಾಡಬಾರ್ದು. ಲಾಭ ಆದಾಗ ಮಾತ್ರ ಒಳ್ಳೆ ಪಾರ್ಟ್ನರು, ಲಾಸ್ ಆದಾಗ ಮಾತ್ರ ಕೆಟ್ಟ ಪಾರ್ಟ್ನರು, ಈ ರೀತಿ ಬೇಡ. ಮತ್ತು ಇನ್ನು ಹೊಸದಾಗಿ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಎಂಟರ್ ಆಗ್ತಿರೋರು ಅಷ್ಟೇ, ಸ್ವಲ್ಪ ಆರಂಭಿಕ ಕಲಹಗಳಿರುತ್ತೆ, ಅಡ್ಜಸ್ಟ್ಮೆಂಟ್ ಪ್ರಾಬ್ಲಮ್ಸ್ ಇರುತ್ತೆ. ಯಾಕೆಂದರೆ ಶನಿ ಗೋಚಾರ ಸ್ಟಾರ್ಟ್ ಆದಮೇಲೆ ನೀವು ಪಾರ್ಟ್ನರ್ಶಿಪ್ ಮಾಡಿದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಟೈಮ್ ಬೇಕು, ಅದನ್ನು ತಕ್ಷಣ ನೀವು ಬ್ರೇಕಪ್ ಮಾಡ್ಕೊಳ್ಳೋಂತಾಗಲಿ ಇನ್ನೊಂದು ಮಾಡಬೇಡಿ. ಮತ್ತು ಪರ್ಸನಲ್ ರಿಲೇಷನ್ಶಿಪ್ಪಲ್ಲೂ ಅಷ್ಟೇ, ಒಂದು ಪಾರ್ಟ್ನರ್ಶಿಪ್ ಹೊಸದಾಗಿ ಫಾರ್ಮ್ ಆದರೆ ನೀವು ಒಬ್ಬರೊಬ್ಬರು ಟೈಮ್ ಎಷ್ಟು ಕೊಡ್ಬೋದು, ಸ್ಟ್ರೆಸ್ ಏನಿದೆ ನಿಮಗೆ, ಲೆವೆಲ್ಸ್ ಏನಿದೆ, ಹ್ಯಾಂಡಲ್ ಮಾಡ್ಬೋದಾ, ವ್ಯಾಲ್ಯೂ ಮಾಡ್ತೀರಾ ಇಲ್ವಾ, ಅದೆಲ್ಲವೂ ಚೆಕ್ಕಿಗೆ ಬರ್ತದೆ, ಪರೀಕ್ಷೆಗೆ ಬರ್ತದೆ. ಇನ್ನು ಪ್ರೊಫೆಷನಲ್ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಮೋಸ ಹೋಗುವ ಸಾಧ್ಯತೆ ಇದೆ. ಪ್ರೊಫೆಷನಲ್ ಒಂದೇ ಅಂತಲ್ಲ, ರಿಲೇಷನ್ಶಿಪ್ಪಲ್ಲಿ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. True face of partnership ಆ ಟ್ರೂ ಫೇಸ್ ಆಫ್ ಪಾರ್ಟ್ನರ್ಸ್ ಹೊರಗಡೆ ಬರುವ ಸಾಧ್ಯತೆ ಇದೆ. ನೀವೇನಾದರೂ ಒಂದು ಅಬ್ಯೂಸಿವ್ ರಿಲೇಷನ್ಶಿಪ್ಪಲ್ಲಿ ಇದ್ದರೆ ಪರ್ಸನಲ್ ಆಗಿ, ಅವ್ರು ನಿಮ್ಮನ್ನು ಬರೀ ಫಿಸಿಕಲ್ ಆಗೋ ಇನ್ನೊಂದಾಗೋ ಹಣಕ್ಕೋ ಏನಕ್ಕೋ ಉಪಯೋಗಿಸ್ಕೊಂಡು ಬರೀ ನೀವೊಂದು ಎಕ್ಸ್ಟ್ರಾ ಆಪ್ಷನ್ ಅನ್ನೋ ಥರ ಇಟ್ಕೊಂಡಿದ್ರೆ ಅವರ ನಿಜವಾದ ಮುಖವಾಡ ಈಗ ಬಯಲಾಗತ್ತೆ. ಶನಿ ಅದನ್ನು ಬಯಲು ಮಾಡ್ತಾನೆ. ಅಥವಾ ನೀವೇ ಇನ್ನೊಬ್ಬರನ್ನ ಉಪಯೋಗಿಸ್ಕೊತಾ ಇದ್ರೆ ನಿಮ್ಮ ಮುಖವಾಡನ ಅವ್ರಿಗೆ ಬಯಲು ಮಾಡ್ತಾನೆ. ಸೊ ಎಚ್ಚರದಿಂದ ಇರಿ. ಅಂದರೆ ಇನ್ನಷ್ಟು ಮೋಸ ಮಾಡಬೇಡಿ ಮಾಡಿ ಅಂತ ನಾನು ಹೇಳ್ತಿಲ್ಲ, ಮುಖವಾಡ ಹಾಕ್ಕೊಂಡು ನಿಜ ಒಬ್ಬರನ್ನ ಪ್ರೀತಿಸಿದ್ರೆ ನಿಜವಾಗ್ಲೂ ಪ್ರೀತಿಸಿ. ವ್ಯಾಲ್ಯೂ ಮಾಡಲ್ವಾ, ಇಲ್ಲ ನನ್ಗೆ ಅಷ್ಟೊಂದು ವ್ಯಾಲ್ಯೂ ಇಲ್ಲ, this relationship is not working out ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ಬಿಡಿ. ಮುಖವಾಡ ಹಾಕೊಂಡು ಬದುಕಕ್ಕೆ ಹೋಗಬೇಡಿ. ಅದನ್ನೇ ಶನಿ ತೋರಿಸ್ತಾನೆ, ಪರೀಕ್ಷೆ ಮಾಡಿ ಅದನ್ನು ಅವ್ರಿಗೆ ತೋರಿಸ್ತಾನೆ, ಇಲ್ಲ ಅಥವಾ ಅವ್ರ ಗುಣ ನಿಮಗೆ ತೋರಿಸ್ತಾನೆ. ಇನ್ನು ಕಳೆದ ಗೋಚಾರದಲ್ಲಿ 6ನೇ ಮನೆಯಲ್ಲಿ ನಿಮಗೆ ತುಂಬ ಬೆನಿಫಿಟ್ ಆಗಿದೆ ಅಂತ ಹೇಳಿದೆ, ನಿಮಗೆ ಒಳ್ಳೆ ಅಥಾರಿಟಿ, ರೆಸ್ಪಾನ್ಸಿಬಿಲಿಟಿ, ಅಧಿಕಾರ ಎಲ್ಲ ಸಿಕ್ಕಿದೆ ಅಂತ ಹೇಳಿದೆ. ಅದರಿಂದ ನೀವು ಮೂರನೇ ವ್ಯಕ್ತಿಯ ಜೊತೆಲಿ ಹೇಗೆ ವರ್ತಿಸ್ತೀರಾ ಅನ್ನೋದು ಪರೀಕ್ಷೆ ಮಾಡ್ತಾನೆ ಶನಿದೇವ. ನಿಮ್ಮ ಅಹಂಕಾರ ಇದೆಯಾ, ಅಹಂಕಾರ ಆಗಲೇ ತಲೆಗೆ ಬಂದಿದೆಯಾ ಇಲ್ವಾ, ಏನೇ ಇದ್ರೂ ನಾನು ಈ ಬ್ರಹ್ಮಾಂಡದಲ್ಲಿ ಒಂದು ತೃಣಕ್ಕೆ ಸಮಾನ ಅನ್ನೋ ಭಾವನೆಯಲ್ಲೇ ಇದ್ದೀರಾ, ಡೌನ್ ಟು ಅರ್ತ್ ಇದ್ದೀರಾ ಇಲ್ವಾ, ಈ ಪರೀಕ್ಷೆನೂ ನಡೆಯುತ್ತೆ. ಸೊ ನಿಮ್ಮನ್ನು ನೀವು ಹೇಗೆ ಪ್ರೆಸೆಂಟ್ ಮಾಡ್ಕೋತೀರಿ ಜಗತ್ತಿಗೆ ಅಥವಾ ಒಂದು ಮೂರನೇ ವ್ಯಕ್ತಿಗೆ, ಅದನ್ನು ನೀವು ಕರೆಕ್ಟಾಗಿ ಯೋಚನೆ ಮಾಡಬೇಕು. ಅಹಂಕಾರ ಬೇಡ. ನಿಮಗಿನ್ನ ಬೆಟರ್ ಆದವ್ರು ಇರ್ತಾರೆ, ಅವರಿಗಿನ್ನ ಬೆಟರ್ ಆದವ್ರು ಇರ್ತಾರೆ, ಎಲ್ಲರಿಗಿನ್ನ ಬೆಟರ್ ಆದವರು ಭಗವಂತ ಅವನಿದ್ದಾನೆ. ಸೊ ನಾನೇ ದೊಡ್ಡವನು, ನಾನು ಅನ್ನೋ ಮಾತು ಬೇಡ. ಮತ್ತು ಹೊಸದಾಗಿ ಮದುವೆ ಆಗಿರುವ ಅಥವಾ ಮದುವೆ ಆಗಿರುವ ಕಪಲ್ಸಿಗೆ ಸ್ವಲ್ಪ ಐಡಿಯಾಲಜಿಕಲ್ ಡಿಫರೆನ್ಸಸ್ ಕಾಡುವ ಸಾಧ್ಯತೆ ಇದೆ. ನಿಮ್ಮ ಬಿಹೇವಿಯರಲ್ಲಿ ಚೇಂಜಸ್ ಕಾಣುವಂಥ ಸಾಧ್ಯತೆ ಇದೆ. ನಿಮ್ಮ ಬಿಹೇವಿಯರ್ ಸ್ವಲ್ಪ ಡೌಟ್ಫುಲ್ ಆಗಿ ಇರುವಂತೆ ಕಾಣುತ್ತೆ. ಅವ್ರು ನಿಮ್ಮ ಮೇಲೆ ಅನುಮಾನ ಜಾಸ್ತಿ ಪಡುವಂಥ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ನೈಟ್ ಶಿಫ್ಟ್ ಸಡನ್ ಆಗಿ ಇಷ್ಟು ವರ್ಷ ನೈಟ್ ಶಿಫ್ಟೇ ಮಾಡ್ತಿರ್ಲಿಲ್ಲ, ಸಡನ್ ಆಗಿ ನಿಮ್ಮ ಮ್ಯಾನೇಜರೇ ನಿಮ್ಗೆ ನೈಟ್ ಶಿಫ್ಟ್ ಹಾಕ್ತಾರೆ ಅಂತ ತಿಳ್ಕೊಳ್ಳಿ. ನಾನು ನೈಟ್ ಶಿಫ್ಟ್ ಮಾಡಬೇಕು ಅಂತ ನಿಮ್ಮ ವೈಫ್ ಅನ್ಕೊಬೋದು, ಇವನೇನೋ ತಪ್ಪುದಾರಿ ತುಳಿದಿರ್ಬೋದಲ್ಲ ಅದಕ್ಕೆ ನೈಟ್ ಶಿಫ್ಟ್ ಅಂತ ಮಾಡ್ತಿದ್ದಾನೆ ಅಂತ ಅನ್ಬೋದು. ಇದೇ ಗಂಡ ಹೆಂಡತಿ ಬಗ್ಗೆನೂ ಡೌಟ್ ಬೀಳ್ಬೋದು. ಸೊ ಸ್ವಲ್ಪ ರಿಲೇಷನ್ಶಿಪ್ಪಲ್ಲಿ ಸ್ಕ್ರೂಟಿನಿ ಟೈಮು. ಆ ಕಾರಣದಿಂದ ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಇರುವಾಗ ಒಬ್ಬರನ್ನೊಬ್ರು ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳೋದನ್ನ ನೋಡಿ, ಇಲ್ಲದಿದ್ದರೆ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ, ನೆಮ್ಮದಿ ಹಾಳಾಗತ್ತೆ. ಇದಿಷ್ಟು ಶನಿಯ 7ನೇ ಮನೆ ಗೋಚಾರ. ಇನ್ನು ಶನಿಯ ದೃಷ್ಟಿಗಳ ಬಗ್ಗೆ ಹೇಳೋದಾದ್ರೆ, ಶನಿ 3 ದೃಷ್ಟಿಗಳಾಗ್ತಾನೆ, 3, 7 ಮತ್ತೆ 10ನೇ ದೃಷ್ಟಿ. ಮೊದಲನೇ ದೃಷ್ಟಿ ನಿಮ್ಮ ಲಗ್ನದ ಮೇಲೆ, ಅಂದರೆ ಕನ್ಯಾ ರಾಶಿಯ ಮೇಲೆ ಬೀಳುತ್ತೆ. ಮೊದಲೇ ಹೇಳಿದಂತೆ ಪರೀಕ್ಷಾ ಸಮಯ. ನಿಮ್ಮಲ್ಲಿರುವ ಅಹಂಕಾರ ಅಥವಾ ಇನ್ನೊಂದು ದುರಹಂಕಾರ ಇದೆಯಾ ಇಲ್ವಾ, ಈಗೋ ಇದೆಯಾ, ಡಾಮಿನೆನ್ಸ್ ಇದೆಯಾ, ಅಥಾರಿಟಿ ಬಂತು ಅಂತ ತಲೆಗೆ ಶಕ್ತಿ ಬಂದಂತೆ ಆಡ್ತಿದ್ದೀರಾ, ಪವರ್ ಬಂದಂತೆ ಆಡ್ತಿದ್ದೀರಾ, ಇದೆಲ್ಲ ಪರೀಕ್ಷೆ ಮಾಡ್ತಾನೆ. ಮತ್ತು ಅದನ್ನೇ ಆತ್ಮಾವಲೋಕನ ಅಂತ ಹೇಳ್ತೀವಿ. ನೀವು ಕಾಂಟೆಂಪ್ಲೇಟ್ ಮಾಡ್ಕೊಬೇಕು. Self contemplation is necessary for you people. ನಾನು ಹೇಗಿದ್ದೆ, ಹೇಗಾದೆ, ಅದಾದ ನಂತರ ನನಗೆ ಅಧಿಕಾರ ಮತ್ತು ಇನ್ನೊಂದು ಬಂದ ನಂತರ ನಾನು ಹೇಗೆ ವರ್ತಿಸ್ತಾ ಇದ್ದೀನಿ ಜನರ ಜೊತೆ, ಇದು ಸರಿ ಇದೆಯಾ, ಅಕ್ಸೆಪ್ಟಬಲ್ ಇದೆಯಾ ಸೊಸೈಟಿನಲ್ಲಿ, ಅಥವಾ ನಾನು ದುರಹಂಕಾರಿ ಥರ ವರ್ತಿಸ್ತಿದ್ದೀನಾ, ಇದನ್ನೆಲ್ಲ ನೀವು ಸೆಲ್ಫ್ ಕ್ವೆಶನಿಂಗ್ ಮಾಡಿಕೊಂಡು ಆ ರೀತಿ ಏನಾದರೂ ಇದ್ದರೆ ಅದಕ್ಕೆ ಪರಿಹಾರಗಳನ್ನ ನೀವು ಮಾಡ್ಕೋಬೇಕು. ಡೌನ್ ಟು ಅರ್ತ್ ಬಿಹೇವಿಯರ್ನ ಪ್ರಾಕ್ಟೀಸ್ ಮಾಡೋದು ಉತ್ತಮ. ನಾನು ಅನ್ನೋದು ಬೇಡ, ನಾನು ಅನ್ನೋದು ಇದೆಯಾ ಇಲ್ವಾ ಅನ್ನೋ ಆತ್ಮಾವಲೋಕನ ಮಾಡಿಕೊಂಡು ಇದ್ದರೆ ಅದನ್ನು ತೆಗೆದಾಕಿ, ಇಲ್ಲದಿದ್ದರೆ ಹಾಗೆ ಕಂಟಿನ್ಯೂ ಮಾಡಿ. ಇದು ಮೊದಲನೇ ಮನೆಯ ದೃಷ್ಟಿ. ಇನ್ನು ನೆಕ್ಸ್ಟು ನಾಲ್ಕನೇ ಮನೆ ಮೇಲೆ ದೃಷ್ಟಿ ಆಗ್ತಾನೆ. ಸಂಬಂಧಗಳು ಅಂದರೆ ಕೌಟುಂಬಿಕ ಸಂಬಂಧಗಳು ಎಚ್ಚರವಾಗಿರಬೇಕು. ನೀವು ತಂದೆ ಜೊತೆ ಆಗಿರ್ಬೋದು, ತಾಯಿ ಜೊತೆ ಆಗಿರ್ಬೋದು, ಅಕ್ಕ ತಂಗಿ ಜೊತೆ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಗಿರ್ಬೋದು, ಹೇಗೆ ಬಿಹೇವ್ ಮಾಡ್ತೀರಾ. ಅಧಿಕಾರ ಬಂದಾಗ ರೆಸ್ಪಾನ್ಸಿಬಿಲಿಟೀಸು ಹೆಚ್ಚಾಗಿರುತ್ತೆ, ಆ ಕಾರಣದಿಂದ ಸ್ಟ್ರೆಸ್ಸಲ್ಲಿ ಇರ್ತೀರಿ. ಆದ್ರಂತೆ ರೇಗಾಡೋದು ಉತ್ತಮ ಅಲ್ಲ. ಫ್ಯಾಮಿಲಿ ಮೆಂಬರ್ಸ್ ಜೊತೆ ರೇಗಾಡೋದು, ಅವ್ರ ಜೊತೆ ಒಂಥರ ಡಿಫ್ರೆಂಟಾಗಿ ಬಿಹೇವ್ ಮಾಡುವಂಥದ್ದು, ನಾನು ಟೆನ್ಷನಲ್ಲಿ ಇದ್ದೀನಿ ಗೊತ್ತಾಗಲ್ವಾ ಅಂತ ರೇಗಾಡೋದು, ಇದೆಲ್ಲ ಬೇಡ. ಸೊ ಆದಷ್ಟು ಅದನ್ನು ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದು, ಕೋಪ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಸಂಬಂಧಗಳ ನಡುವೆ ಕೋಪ ಹೆಚ್ಚಾಗಿ ಕಾಣಿಸ್ಕೊಂಡ್ರೆ ಸಂಬಂಧಗಳು ಹಾಳಾಗುತ್ತೆ. ಸೊ ಆ ಕಾರಣ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಳ್ಳೋದು ಉತ್ತಮ. ಇನ್ನು ಮೂರನೇ ದೃಷ್ಟಿ ನಿಮ್ಮ 9ನೇ ಮನೆಯ ಮೇಲೆ ಬೀಳುತ್ತೆ. 9ನೇ ಮನೆ ಬಂದು ಧರ್ಮಭಾವ, ಹೈಯರ್ ಲರ್ನಿಂಗ್ ಅಂತಲೂ ಆಗತ್ತೆ, ಅದು ಅಬ್ರಾಡ್ಗೆ ಹೋಗಿ ಓದ್ಕೊಂಬರೋದು ಅಂತಲೂ ಲೆಕ್ಕ ಆಗತ್ತೆ. ನಾಲೆಜ್, ಹೈಯರ್ ನಾಲೆಜ್ ಮತ್ತು ಸ್ಪಿರಿಚುವಲ್ ಜೊತೆ ಹೇಗೆ ಕನೆಕ್ಟೆಡ್ ಇರ್ತೀರಿ, ಸ್ಪಿರಿಟ್ ಜೊತೆ, ಬ್ರಹ್ಮಾಂಡ ಜೊತೆ ನೀವು ಹೇಗೆ ಕನೆಕ್ಟ್ ಇರ್ತೀರಿ ಅನ್ನೋದು ಈ ಮನೆಯಿಂದ ತೋರಿಸುತ್ತೆ. ಸೊ ನಿಮಗೆ ಅಧಿಕಾರ ಬಂದಾಗ ದುರಹಂಕಾರ ಮಾಡ್ತೀರಾ ಇಲ್ವಾ, ಇದೆಲ್ಲವನ್ನು ದೇವರು ನೋಡ್ತಾ ಇರ್ತಾನೆ. ಎಸ್ಪೆಷಲಿ ಶನಿ ಕೊಟ್ಟು ನೋಡ್ತಾನೆ, ಕೊಟ್ಟು ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಾ. ನೀವು ಮೊದಲೇ ಕೇಳಿರ್ಬೋದು, with great power comes great responsibility ಅಂತ. ಪವರ್ ಕೊಟ್ಟು ಆ ರೆಸ್ಪಾನ್ಸಿಬಿಲಿಟಿ ಹ್ಯಾಂಡಲ್ ಆಗ್ತಿದ್ಯಾ ಅಂತ ಚೆಕ್ ಮಾಡ್ತಾನೆ ಶನಿ. ಮಾಡ್ತಿಲ್ಲ, ನಿಮ್ಗೆ ಅರ್ಹತೆ ಯೋಗ್ಯತೆ ಇಲ್ಲ ಅಂದರೆ ಏನು ಯೋಚನೆ ಮಾಡಲ್ಲ, ಪಟ್ ಅಂತ ಕಿತ್ಕೊಂಡ್ಬಿಡ್ತಾನೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಏನೇನು ಆಗ್ತಿದ್ದಾರೆ, ಏನೇನು ಆಗಿದ್ದಾರೆ ಅಂತ ನಿಮ್ಮ ಮುಂದೆ ಕಣ್ಮುಂದೆನೇ ಇದೆ ನಿದರ್ಶನ. ಸೊ ನಿಮಗೆ ಅಧಿಕಾರ ಬಂದಾಗ ದುರಹಂಕಾರ ಬೇಡ, ಪವರ್ ಬಂದಾಗ ದುರಹಂಕಾರ ಬೇಡ, ಹಣ ಬಂದಾಗ ದುರಹಂಕಾರ ಬೇಡ, ನಾನು ಅನ್ನೋದು ಬೇಡ. ಇದನ್ನೇ ಚೆಕ್ ಮಾಡೋದು ಈ 2.5 ವರ್ಷ. ಸೊ ನಿಮಗೆ ಶನಿ ಗೋಚಾರ ಫಲ ಹೇಗಿದೆ ಅಂತಂದ್ರೆ ಒಳ್ಳೆ ರೀತಿನೇ ಇದೆ ಅಂತಾನೆ ಹೇಳ್ಬೋದು. ಪರೀಕ್ಷೆ ಮಾಡ್ತಾರೆ ಶನಿದೇವ. ನೀವು ಕರೆಕ್ಟಾಗಿದ್ರೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇಲ್ಲ ನಿಮ್ಮಲ್ಲೇನಾದರೂ ಅಹಂಕಾರದ ಒಂದು ಸ್ವಲ್ಪ ಭಾವನೆಗಳೆಲ್ಲ ಇದ್ದರೆ ಅದನ್ನು ಸರಿನೂ ಮಾಡ್ತಾನೆ, ಆಯ್ತಾ? ಸೊ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಈ ಗೋಚಾರ ಫಲದಲ್ಲಿ. ಜೊತೆಯಲ್ಲಿ ಶನಿ ಮತ್ತು ನಿಮ್ಮ ರಾಶಿಯ ಅಧಿಪತಿಯ ಸಂಬಂಧ ಒಳ್ಳೆ ಸಂಬಂಧವೇ. ಸೊ ಅಂಥದ್ದೇನು ನೆಗೆಟಿವ್ಸ್ ಎಕ್ಸ್ಪೆಕ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ನಾನು ಹೇಳಿರೋ ಪಾಯಿಂಟ್ಸ್ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಇದಿಷ್ಟು ಕನ್ಯಾ ರಾಶಿಯವರಿಗೆ ಶನಿಯ ಗೋಚಾರ ಫಲ. ಇನ್ನು ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಸ್ಥಿತಿ ಮೇಲೆ ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಗೋಚಾರ ಫಲ ಡಿಪೆಂಡ್ ಆಗತ್ತೆ. ಇದು ಜನರಲ್ ಪ್ರೆಡಿಕ್ಷನ್ಸು. ನಾನು ಯಾರೊಬ್ಬರ ಜಾತಕನೂ ಇಲ್ಲಿ ವಿಮರ್ಶೆ ಮಾಡ್ತಾ ಇಲ್ಲ. ನೀವು ನಿಮ್ಮ ಜಾತಕವನ್ನು ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಂಡು ನಂತರ ಏನು ಎಫೆಕ್ಟ್ಸ್ ಇದೆ ಅಂತ ತಿಳ್ಕೊಳ್ಳಿ. ಇನ್ನು ನಾನು ಜನ್ಮಜಾತಕ ಪರಿಶೀಲನೆ ಮಾಡ್ತೀನಿ, ಮಾಡಿಸ್ಕೊಳ್ಬೇಕು ಜನ್ಮಜಾತಕ ಪರಿಶೀಲನೆ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಮೇಲ್ ಅಥವಾ ಫೋನ್ ನಂಬರ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.